Siddeshwara theater ಮುಂದೆ ಈಗಾಗಲೇ ಒಂದು ಯುವ ಉತ್ಸವ ಶುರುವಾಗಿದೆ. ಅದಕ್ಕೆ ಒಂದಷ್ಟು ಪ್ರಿಪ್ರೇಷನ್ ಕೂಡ ಆಗ್ತಾ ಇದೆ. ಈಗಾಗಲೇ ಇದ್ರ ಬಗ್ಗೆ ಒಂದು ಸೆಗ್ಮೆಂಟ್ ಕೂಡ ನೋಡಿದ್ರಿ. ಆ್ಯಂಡ್ ಈ ಒಂದು ಸಿದ್ದೇಶ್ವರ ಥಿಯೇಟರ್ನ ಓನರ್ ಆಗಿರುವಂಥ ರವಿಕುಮಾರ್ ಅವರಿದ್ದಾರೆ, ಅವ್ರನ್ನ ಮಾತಾಡ್ಸ್ತಾ ಹೋಗ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ?
ಹಾಂ, ಚೆನ್ನಾಗಿದೆ.
ಎಸ್ ಸರ್, ಈಗ ನಾಳೆ ಯುವ ಉತ್ಸವ ಶುರುವಾಗ್ತಾ ಇದೆ, ಇವಾಗ ಸಂಜೆಯಿಂದನೇ ಶುರುವಾಗ್ತಾ ಇದೆ.
ಹಾಂ, ಸಂಜೆಯಿಂದನೇ ಶುರು ಆಗ್ತದೆ.
ಈ ಥಿಯೇಟರ್ನಲ್ಲಿ ಒಬ್ಬ ಥಿಯೇಟರ್ ಓನರ್ ಆಗಿ ನಿಮಗೆ ಎಷ್ಟು ಖುಷಿ ಆಗ್ತಾ ಇದೆ ಇಂಥ ಒಂದು ಸಿನಿಮಾ ಬಂದಾಗ? ಕ್ರೌಡ್ ಬರಬೇಕು ಅಂತ ಈಗಾಗಲೇ ಒಂದಷ್ಟು ಜನ ಥಿಯೇಟರ್ ಅವರು ಕಾಯ್ತಾ ಇದ್ರು. ಸೊ ಟೈಮ್ ಬಂದಿದೆ.
ಓ, ಡೆಫಿನೆಟ್ಲಿ ನಾವು ಈ ಸಂದರ್ಭಕ್ಕೋಸ್ಕರ ಕಾಯ್ತಾ ಇದ್ದೀವಿ. ಇಂಥ ಒಳ್ಳೆ ಸುಸಂದರ್ಭಕ್ಕೆ ನಾವೆಲ್ಲ ತುಂಬ ಇದಾಗಿ ಇದು ಮಾಡಿದ್ವಿ. ಈಗಾಗಲೇ ನೋಡಿರ್ಬೋದು ನೀವೇ, ಥಿಯೇಟ್ರ್ ಮುಂದೆ ಎಂತೆಂಥ ಅಲಂಕಾರಗಳು ಮಾಡಿದ್ದಾರೆ ಅಂದ್ಬಿಟ್ಟು. ಆಮೇಲೆ ಇದು ಇಲ್ಲಿ ರಾಜ್ಕುಮಾರ್ ಅಣ್ಣವ್ರ ಫ್ಯಾಮಿಲಿಯಿಂದ ಎಲ್ಲರೂ ಬಂದು ಈ ಥಿಯೇಟ್ರಲ್ಲಿ ಫಿಲಮ್ ಕೂಡ ನೋಡಿದ್ದಾರೆ. ಪ್ರತಿಯೊಬ್ಬರು ಇಲ್ಲಿ ಇದು ಮಾಡಿದ್ರೆ. ಅಣ್ಣವ್ರದ್ದು ಕಡೆ ಫಿಲಮ್ ಶಬ್ದವೇದಿ ನಮ್ಮ ಥಿಯೇಟ್ರಲ್ಲಿ ರಿಲೀಸ್ ಮಾಡಿದ್ರು. ನಮ್ಮದು ಆಗ ಹೊಸ ಥಿಯೇಟ್ರ್ ಆಗಿತ್ತು, 1999ರಲ್ಲಿ ನಮ್ಮ ಥಿಯೇಟ್ರ್ ಓಪನ್ ಆಗಿತ್ತು. ಅವ್ರದ್ದು ಕಡೆ ಫಿಲಮ್ಮು ನಾವೇ ಹಾಕಿದ್ದಿದ್ದು ಒಂದು. ಅದಾದಮೇಲೆ Appu, ಅಭಿ, ಆಕಾಶ್ ಮೂರು ಪಿಕ್ಚರು ನಮ್ಮ ಥಿಯೇಟ್ರಲ್ಲಿ 100 ಡೇಸ್ ಆಗಿದೆ. ಆ ಮೂರು ಪಿಕ್ಚರ್ ನೋಡೋದಕ್ಕೆ ಅಣ್ಣವರು ಬಂದಿದ್ದಾರೆ. ಇಡೀ ಅವ್ರ ಫ್ಯಾಮಿಲಿ ಎಲ್ಲ ಕೂತ್ಕೊಂಡು ನೋಡಿದ್ದಾರೆ. ಎಲ್ಲ ಭಾಳ ಎಂಜಾಯ್ ಮಾಡಿದ್ದಾರೆ ಇಲ್ಲಿ. Appu ಅವರು ಸುಮಾರು ಸತಿ ಇಲ್ಲಿ ಬಂದಿದ್ದಾರೆ. ಆಮೇಲೆ ನಾವು ಇಲ್ಲಿ ಬಂದರೆ ಅವ್ರನ್ನ ಇತ್ತಡಕ್ಕಾಗಲ್ಲ ಅಂದ್ಬಿಟ್ಟು ನಾವು ಸ್ವಲ್ಪ ಇದು ಮಾಡಿಬಿಟ್ವಿ. Appu ಅವ್ರು ಯಾವಾಗಲೂ ನಮ್ಮ ಥಿಯೇಟ್ರ್ ಅಂದರೆ ಭಾಳ ಅಭಿಮಾನ ಜಾಸ್ತಿ ಇದೆ ಅವ್ರಿಗೆ. ನಮ್ಮ ಥಿಯೇಟ್ರಲ್ಲಿ ಅತ್ಯುತ್ತಮವಾದ ಸೌಂಡ್ ಸಿಸ್ಟಮ್ ಇದೆ. ಈಗ ಮತ್ತೆ ಈ ಪಿಕ್ಚರ್ಗೆ ಇನ್ನೊಂದಷ್ಟು ಚೇಂಜಸ್ ಮಾಡಿದ್ವಿ. ಇನ್ನು ಬೇಸೆಲ್ಲ ಜೋರಾಗಿ ಮಾಡಿ ಅದಕ್ಕೆಲ್ಲ ಹೊಸ್ದಾಗಿ ಹಾಕ್ಸಿ ಇನ್ನು ಫಸ್ಟ್ ಕ್ಲಾಸ್ ಆಗಿದೆ. 4K projectors ಇದೆ. ಹಾಗಾಗ್ಬಿಟ್ಟು ಎಂಟರ್ಟೈನ್ಮೆಂಟ್ ಕೊಡೋದಕ್ಕೆ ನಮ್ಮ ಥಿಯೇಟ್ರಿಂದ ಏನೇನು ಬೇಕು ಅದೆಲ್ಲ ಎಕ್ಸ್ಟ್ರಾ ಆರ್ಡಿನರಿನೇ ಚೆನ್ನಾಗಿ ಕೊಡ್ತಾ ಇದ್ವಿ. ಅದರಲ್ಲೂ Appu ಇದು ಬಂದಾಗ ಇವರೆಲ್ಲ ಅದಕ್ಕೊಂದು ಉತ್ಸವ ಮಾಡ್ದಂಗೆ ಮಾಡ್ತಾರೆ. ಅದು ನಮಗೆ ಭಾಳ ಖುಷಿ. ಈ ಸತಿ ಕೋರ್ಟ್ ಆಫ್ ಇದ್ರ ಚುನಾವಣೆ ಸಮಿತಿ ಜಾರಿಗಿದ್ರು ಕೂಡ ಇವ್ರು ಯಾರು ಬಿಡದಲ್ಲೇ ಒಂದೂ ಇದು ಮಾಡ್ದಲ್ಲೇ ಇದು ಮಾಡ್ತಾ ಇದ್ದಾರೆ. ಇಲ್ಲಾಂದ್ರೆ ಇನ್ನೂ ಅನ್ನದಾನ, ಇನ್ನೂ ಎಷ್ಟೋ ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ರು, ಅದೆಲ್ಲ ಈಗ ಮಾಡೋಕ್ಕಾಗ್ತಾ ಇಲ್ಲ. ಅದನ್ನು ಆದಷ್ಟು ಟ್ರೈ ಮಾಡ್ತಾರೆ. ಈ ರೀತಿ ಎಲ್ಲ ನಮ್ಮ ಥಿಯೇಟ್ರಲ್ಲಂತೂ ಒಂಥರ ಇದು ಹುಚ್ಚು ಅಭಿಮಾನನೋ, ಆಮೇಲೆ ಹುಚ್ಚು ಪ್ರೀತಿ. ಹಾಗಾಗ್ಬಿಟ್ಟು ನಮ್ಮ ಥಿಯೇಟ್ರಿಗೂ ಡಾಕ್ಟರ್ ರಾಜ್ಕುಮಾರ್ ಅಣ್ಣವ್ರ ಫ್ಯಾಮಿಲಿಗೂ ಭಾಳ ಆತ್ಮೀಯವಾದ ಅನುಬಂಧ ಇದೆ. ನಮ್ಮ ಥಿಯೇಟ್ರು ಆಗೋದಕ್ಕಿಂತ ಮುಂಚೆ ಸಪೋಟ ತೋಟ ಇತ್ತು. ಆಗ್ಲಿಂದ ಕೂಡ ಸಪೋಟ ಇಲ್ಲಿಂದ ಅವ್ರು ಕಳಿಸ್ತಾ ಇದ್ವಿ. ಆಮೇಲೆ ಹಳಸಿನ ಒಂದು ಮರ ಇದೆ, ಈಗ ನೋಡ್ಬೋದು. ಈ ಮರದಿಂದನೂ ಅವ್ರಿಗೆ ಪ್ರತಿ ವರ್ಷ ನಾವು ಕಳಿಸ್ತೀವಿ. ಈ ಸತಿ Raghavendra Rajkumar ಅವ್ರ ಮನೆಗೆ ಹೋದಾಗ ಈ ಸತಿ ನಾನು ಕೊಟ್ಟು ಕಳಿಸ್ತೀನಿ ಅಣ್ಣ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಈ ಸತಿ ಕೊಟ್ಟು ಕಳಿಸ್ತೀವಿ.
ಸರ್, ಈಗ ಒಂದು ಹೇಳ್ಬೇಕು ಅಂತಂದ್ರೆ ನೀವು ಅವಾಗಲೇ ಹೇಳ್ತಾ ಇದ್ರಿ Appu ಸರ್ ಸ್ಟಾರ್ಟಿಂಗ್ ಮೂರು ಸಿನಿಮಾ ಏನಿತ್ತು ಅದು ಇಲ್ಲೇ ರಿಲೀಸ್ ಆಯ್ತು ಅಂತ.
ಹ್ಞೂ ಹ್ಞೂ ಹೌದು. ಹ್ಞೂ
ಆಮೇಲೆ ಈಗ ದೊಡ್ಡ ದೊಡ್ಡ ಸ್ಟಾರ್ಗಳು ಬರ್ತಾರೆ ಅಂತ ಅಂದಾಗ ಕ್ರೌಡ್ ತಡೆಯಕ್ ಆಗಲ್ಲ. ನೀವು ಹೇಳಿದ್ರಿ ಆಮೇಲೆ Appu ಸರ್ ಬರ್ತಾ ಇದ್ರು ಆಮೇಲೆ ಆಗಲ್ಲ ಅಂತ.
ಹೌದು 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 ಹೌದು.
ಸೊ ಆ ಥರ ಒಂದು ಆ ಕ್ರೌಡ್ಗಳನ್ನ ತಡೆಯಕ್ಕಾಗದೆ ಕೆಲವೊಂದು ಗ್ಲಾಸ್ ಹೊಡೆದೋಗಿರೋ ಆ ಥರ ಏನಾದರೂ ಒಂದು ಸೀನ್ಸ್ಗಳು?
ಇಲ್ಲ ಇಲ್ಲ, ಅಂಥ ಕೆಟ್ಟ ಯಾವತ್ತೂ ಅಂಥ ಕೆಟ್ಟ ಇನ್ಸಿಡೆನ್ಸ್ ನಡೆದಿಲ್ಲ. ಯಾಕೆಂದರೆ Appu ಅವ್ರ ಫ್ಯಾನ್ಸ್ ಯಾರು ಆ ರೀತಿ ಇದುವರೆಗೂ ನಡ್ಕೊಂಡಿಲ್ಲ. ಹಾಗಾಗ್ಬಿಟ್ಟು ಆ ಥರದ್ದೇನು ಇದುವರೆಗೂ ನಮಗೆ ಅಹಿತಕರ ಘಟನೆ ಅಂತ ಯಾವುದೂ ನಡೆದಿಲ್ಲ ಎಲ್ಲ. ಯಾಕೆಂದರೆ ಮೂರು ಪಿಕ್ಚರು 100 ಡೇಸ್ ಆದಾಗ, ಮೂರು ಪಿಕ್ಚರು 100 ಡೇಸ್ ಆಯಿತು ಅಂದ್ಬಿಟ್ಟು ನಮ್ಮ ಥಿಯೇಟ್ರಲ್ಲೇ ನಾವು ಇದು ಮಾಡಿದ್ದೀವಿ. ಅವತ್ತು ಎಲ್ಲ ಸಹ ಕಲಾವಿದರಿಗೂ ಇಲ್ಲೇ ನಾವೆಲ್ಲ ಪಾರಿತೋಷಿಕ ಕೊಟ್ಟು ಎಲ್ಲ ಇದು ಮಾಡಿ, ಅವತ್ತು ಅಣ್ಣವರು ಇಲ್ಲೇ ಕೂತಿದ್ರು, ಎಲ್ಲ ಇಲ್ಲೇ ಇದ್ರು. ಅವತ್ತು ಎಲ್ಲರೂ ಬಂದಿದ್ದಾರೆ.
ಓಕೆ,
ಹಾಗಾಗ್ಬಿಟ್ಟು ಅದು ನಮ್ಮ ಥಿಯೇಟ್ರಲ್ಲಂತೂ ಒಂಥರ ಹಬ್ಬನೇ, ಇವರೆಲ್ಲ ಇರೋದ್ರಿಂದ ಒಂಥರ ಹಬ್ಬನೇ. ಅಭಿಮಾನಿಗಳು ಅಂದರೆ ಈ ರೀತಿ ಇರಬೇಕು ಅಂತ ಒಂದು ಹೇಳ್ಬೇಕಾಗತ್ತೆ ಅಷ್ಟೇ.
ಸರ್, ಈಗ 1999 ಅಲ್ಲಿ ಥಿಯೇಟರ್ ಸ್ಟಾರ್ಟ್ ಆಗುತ್ತೆ.
ಹ್ಞೂ
ಸೊ ರಾಜ್ಕುಮಾರ್ ಅವರ ಒಂದು ಕೊನೆ ಸಿನಿಮಾನು ಕೂಡ ಇಲ್ಲೇ ಬಿಡುಗಡೆ ಆಗುತ್ತೆ.
ಇಲ್ಲ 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 ಇಲ್ಲ.
ಇನ್ನ ರಾಜ್ ಕುಟುಂಬದ ಪ್ರತಿಯೊಬ್ಬರು ಸಿನಿಮಾನು ಕೂಡ ಇಲ್ಲಿ ಬಿಡುಗಡೆ ಆಗೇ ಆಗಿದೆ.
ಹೌದು. ನಮ್ಮ
ಸೊ ಅಂದು ರಾಜ್ಕುಮಾರ್ ಅವರ ಒಂದು ಸಿನಿಮಾ ಶಬ್ದವೇದಿಯಿಂದ ಹಿಡಿದು ಇವಾಗಿನ ಯುವವರು ಕೂಡ ಇಲ್ಲಿ ರಿಲೀಸ್ ಆಗ್ತಾ ಇರೋದ್ರಿಂದ ಅವಾಗಕ್ಕೂ ಇವಾಗ್ಲೂ ಯಾವ ಏನೇನೆಲ್ಲ ಚೇಂಜಸ್ ನೋಡಿದ್ರ ಥಿಯೇಟರ್ ಮಾಲೀಕರಾಗಿ?
ಹ್ಞೂ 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 ಈ ನಡುವೆ ಅಭಿಮಾನ ತುಂಬ ಜಾಸ್ತಿ ಇದೆ. ಯುವರತ್ನ, ಜೇಮ್ಸು ಅವೆಲ್ಲ ಮಾಡಿದಿಲ್ಲ, ಡಿಜೆ ಎಲ್ಲ ಇಟ್ಕೊಂಡು ಇದೆಲ್ಲ ಮಾಡಿದ್ರು. ಅಭಿಮಾನ ಅವ್ರಿಗೆ ಹೆಚ್ಚಾಗಿದೆ. ಇದಕ್ಕಿಂತ ಮುಂಚೆನೂ ಮಾಡ್ತಾಯಿದ್ರು. ಯಾವಾಗಲೂ ಯಾವುದೇ ಫಿಲಮ್ಗೂ ಪುನೀತ್ಗೆ ಇದು ಮಾಡಲಿಲ್ಲ. ನಮ್ಮ ಥಿಯೇಟ್ರಲ್ಲಿ ಹಾಕ್ದಲ್ಲೇ ಇರೋ ಒಂದೇ ಒಂದು ಪುನೀತ್ ಪಿಕ್ಚರ್ ಅಂದರೆ ಪೃಥ್ವಿ, ಅದೊಂದು ಮಾತ್ರ ನಮ್ಮ ಥಿಯೇಟ್ರ್ ರಿಲೀಸ್ ಆಗಿಲ್ಲ. ನಮ್ಮ ಥಿಯೇಟ್ರ್ ರಿಲೀಸ್ ಆಗಿಲ್ಲ ಅಂತ ಅಪ್ಪವ್ರಿಗೆ ಬೇಜಾರಾಗಿತ್ತು. ಆ ರೀತಿ ಅಪ್ಪವ್ರಿಗೆ ಇದು ಹುಚ್ಚಿದು. ನಮ್ಮ ಥಿಯೇಟ್ರಲ್ಲಿ ಏನಾಯಿತು ಎಲ್ಲ ವಿಷಯನ ಅವ್ರು ತಿಳ್ಕೊಳ್ಳೋರು. ಈಗಲೂ ಅಷ್ಟೇ ದೊಡ್ಡ ಮನೆಯವರು ನಮ್ಮ ಥಿಯೇಟ್ರ್ ಬಗ್ಗೆ ವಿಶೇಷ ಅಭಿಮಾನ ಇಟ್ಕೊಂಡಿದ್ರೆ ಎಲ್ಲರೂ. ಹ್ಞೂ ಹ್ಞೂ
ಸರ್, ಇನ್ನೊಂದು ಕೊರಗು ಏನಿದೆ ಅಂತ ಅಂದ್ರೆ ಇದು ಬಿಟ್ಟು ನಾವು ಮಾತಾಡೋದಾದ್ರೆ ಕೆಲವು ಹೊಸ ಸಿನಿಮಾಗಳು, ಹೊಸ ಪ್ರತಿಭೆಗಳೆಲ್ಲ ಏನ್ ಬರ್ತಾರೆ, ಅವ್ರ ಸಿನಿಮಾಗಳೆಲ್ಲ ಏನ್ ಬರ್ತಾರಲ್ಲ, ಸೊ ಅವ್ರಿಗೆ ತುಂಬಾ ಚೆನ್ನಾಗಿ ರನ್ನಿಂಗ್ ಆಗ್ತಾ ಇದೆ ಅಂದ್ರೆ ಶೋಸು PVR ಅಲ್ಲಿ ಕೆಲವೊಂದು ಶೋಸ್ಗಳು ಸಿಗುತ್ತೆ, ಜನ ಇಲ್ಲ ಅಂತಂದ್ರೆ ಆ ಶೋಸ್ನು ಕಿತ್ತಾಕ್ತಾ ಇದಾರೆ.
ಹ್ಞೂ ಹ್ಞೂ
ಸೊ ಸಿಂಗಲ್ ಸ್ಕ್ರೀನ್ ಅಲ್ಲಿ ಯಾವ ರೀತಿಯಾಗಿ ಆಗ್ತಾ ಇದೆ, ಇಲ್ಲ ಹೊಸಬ್ರಿಗೆ ಅಂತ ಬಂದಾಗ ಯಾವ ರೀತಿಯಾಗಿ ಥಿಯೇಟರ್ಗಳು ಸಿಗ್ತಾ ಇದೆ, ರೆಸ್ಪಾನ್ಸ್ ಹೇಗಿದೆ?
ಹ್ಞೂ ಈಗ ಮಲ್ಟಿಪ್ಲೆಕ್ಸ್ ಕಂಪೇರ್ ಮಾಡಿದ್ರೆ ಸಿಂಗಲ್ ಥಿಯೇಟ್ರುಗಳಿಗೂ ತುಂಬ ಪ್ರಾಬ್ಲಮ್ ಇದೆ. ಯಾಕೆಂದರೆ ಅವರು 5 ಥಿಯೇಟ್ರ್ ಇಟ್ಕೊಂಡು 2 ಟಾಯ್ಲೆಟ್ ಮೇಂಟೈನ್ ಮಾಡ್ತಾರೆ, 2 ಟಾಯ್ಲೆಟ್ ಮೇಂಟೈನ್ ಮಾಡ್ತಾರೆ. ಟಿಕೆಟ್ ಕೊಡೋನು ಒಬ್ಬನೇ ಇರ್ತಾನೆ. ನಾವು ಇಡೀ ಒಂದು ಥಿಯೇಟ್ರಿಗೆ ಆ ರೀತಿ 4 ಟಾಯ್ಲೆಟ್ ಮೇಂಟೈನ್ ಮಾಡಬೇಕಾಗುತ್ತೆ. ಹಾಗಾಗ್ಬಿಟ್ಟು ಅದರಲ್ಲಿ ಅವ್ರಿಗೆ ಪರ್ಸೆಂಟೇಜ್ ಎಲ್ಲ ಚೆನ್ನಾಗಿ ಸಿಗುತ್ತೆ. ಸಿಂಗಲ್ ಥಿಯೇಟ್ರುಗಳಿಗೆ ಆ ಥರ ಒಳ್ಳೆ ಇದು ಇಲ್ಲ, ಒಳ್ಳೆ ಬೆಳವಣಿಗೆ ಇಲ್ಲ. ಸಿಂಗಲ್ ಥಿಯೇಟ್ರುಗಳ ಮಾಲೀಕರಿಗೆ ಭಾಳ ಸ್ವಲ್ಪ ಕಷ್ಟಗಳಿದೆ ಈಗ. ಮೊದಲೆಲ್ಲ ಚೆನ್ನಾಗಿತ್ತು, ಈಗ ಸ್ವಲ್ಪ ಇದಿದೆ, ಮೊದಲಷ್ಟು ಇದಿಲ್ಲ. ನಮ್ಗೆ ಮೇಂಟೆನೆನ್ಸ್ ಜಾಸ್ತಿ ಇದೆ. ಈಗ 4 ಟಾಯ್ಲೆಟ್ ಮೇಂಟೈನ್ ಮಾಡಬೇಕು. ಅವ್ರು 5 ಥಿಯೇಟ್ರಿಗೆ 2 ಟಾಯ್ಲೆಟ್ ಮೇಂಟೈನ್ ಮಾಡಿದ್ರೆ ಆಯಿತು, ಒಂದು ಜೆಂಟ್ಸು ಒಂದು ಲೇಡೀಸು. ನಮ್ದು ಆಗಲ್ಲ. ಬಾಲ್ಕನ್ಲಿ 2 ಜೆಂಟ್ಸು, ಆಮೇಲೆ ಲೇಡೀಸು, ಕೆಳಗಡೆನೂ ಅಷ್ಟು ಜೆಂಟ್ಸು ಲೇಡೀಸು, 4 ಟಾಯ್ಲೆಟು. ಇದು ಮೇಂಟೆನೆನ್ಸ್ ಜಾಸ್ತಿ ಮಾಡಬೇಕು. ಬಾಲ್ಕನ್ ಟಿಕೆಟ್ ಏರಕ್ಕೆ ಒಬ್ಬನ ಇಟ್ಕೋಬೇಕು, ಬಾಲ್ಕನ್ ಟಾರ್ಚ್ ಹಾಕೋಕೆ ಒಬ್ಬನ ಇಟ್ಕೋಬೇಕು, ಕೆಳಗಡೆ ಒಬ್ಬನ ಟಿಕೆ ಇದು ಮಾಡಬೇಕು, ಟಾರ್ಚ್ ಹಾಕೋದಕ್ಕೆ ಇಟ್ಕೋಬೇಕು. ಅದಾಗಲ್ಲ. PVRಲೆಲ್ಲ ಹೇಗೆ ಅಂದರೆ ಈ ಥಿಯೇಟ್ರ್ ಮುಗಿದ ಟೈಮಿಂಗ್ಸ್ ಕಾಲು ಗಂಟೆ ವ್ಯತ್ಯಾಸ ಇರುತ್ತೆ. ಈ ಥಿಯೇಟ್ರನ್ನ ಮುಗಿಸ್ಕೊಂಡು ಅದೇ ಅಷ್ಟೇ ಜನರ ಹತ್ರ ಎಲ್ಲ ಕೆಲಸ ತೊಗೊಳ್ತಾರೆ. ನಾವು ಅದಕ್ಕೋಸ್ಕರ ಪ್ರತ್ಯೇಕವಾಗಿ ಜನನ ಇಟ್ಕೋಬೇಕಾಗತ್ತೆ. ಇದು ಸಿಂಗಲ್ ಥಿಯೇಟ್ರು ಸಮಸ್ಯೆಗಳೀಗ.
ಸರ್, ಈಗ ಒಂದಷ್ಟು ಸಮಸ್ಯೆಗಳನ್ನ ಹೇಳಿದ್ರಿ ಬಿಡಿಸಿ, ಬಟ್ ಈಗ ಹೊಸ ಸ್ಟಾರ್ಗಳ ಸಿನಿಮಾ ಅಂತ ಬಂದಾಗ ಮಾತ್ರ ಥಿಯೇಟರ್ ಸದ್ಯಕ್ಕೆ ಈಗ ತುಂಬ್ತಾ ಇರುವಂಥದ್ದು.
ಹ್ಞೂ ಹೌದು,
ಸೊ ಯಾಕಂದ್ರೆ ಕೆಲವೊಂದು ಥಿಯೇಟರ್ ಅವ್ರು ಹೇಳ್ತಾ ಇರ್ತಾರೆ, ಈಗ ಬರ್ತಾ ಇಲ್ಲ ಜನ, ಸೊ ನಮಗೂ ವರ್ಕೌಟ್ ಆಗ್ತಾ ಇಲ್ಲ, ಹಂಗಾಗಿ ಕೆಲವೊಂದು ಥಿಯೇಟರ್ಗಳು ಮುಚ್ಚುವಂತ ಪರಿಸ್ಥಿತಿ ಸದ್ಯಕ್ಕೆ ನಿರ್ಮಾಣ ಆಗಿದೆ.
ಖಂಡಿತ ಆಗಿದೆ, ಖಂಡಿತ ಆಗಿದೆ.
ಸೊ
ಸುಮಾರು ಥಿಯೇಟರ್ಗಳು ಮುಚ್ಚುವಂಥ ಪರಿಸ್ಥಿತಿ ಬರುತ್ತೆ. ಅದರಲ್ಲೂ ಕರ್ನಾಟಕದಲ್ಲಿ ಯಾಕೆ ಬರೋದಕ್ಕೆ ಸ್ವಲ್ಪ ತಡ ಆಗ್ತಾಯಿದೆ ಅಂದರೆ, ನಮ್ಮ ಕರ್ನಾಟಕದಲ್ಲಿ ತೆಲುಗು, ತಮಿಳು, ಹಿಂದಿ, ಮಲಯಾಳಿ ಇಷ್ಟು ಭಾಷೆನೂ ಓಡುತ್ತೆ. ಅದೇ ಈಗ ಆಂಧ್ರ, ನೀವು ತಮಿಳ್ನಾಡಲ್ಲಿ ಸುಮಾರು ಥಿಯೇಟ್ರ್ ಮುಚ್ಚಿಬಿಟ್ಟಿದ್ದಾರೆ. ಯಾಕೆಂದರೆ ಅಲ್ಲಿ ಅದು ಒಂದೇ ಲ್ಯಾಂಗ್ವೇಜ್ ಮೇಲೆ ಡಿಪೆಂಡ್ ಆಗಿತ್ತು. ಹಾಗಾಗ್ಬಿಟ್ಟು ಅಲ್ಲೆಲ್ಲ ಮುಚ್ಕೊಂಡು ಹೋಗ್ತಾಯಿದ್ದಾರೆ. ನಮ್ಮಲ್ಲಿ ಏನಂದರೆ ಸದಭಿರುಚಿ ಜನ, ನಮ್ಮ ಕನ್ನಡ ಜನ ಎಲ್ಲರನ್ನೂ ಗೌರವಿಸ್ತಾರೆ, ಎಲ್ಲರನ್ನೂ ಇದು ಮಾಡ್ತಾರೆ. ಹಾಗಾಗ್ಬಿಟ್ಟು ಬೆಂಗಳೂರಲ್ಲಿ ಸ್ವಲ್ಪ ಇದಾಗಿದೆ. ಇಲ್ಲಾಂದ್ರೆ ಉಸಿರಾಡೋಕ್ಕೆ ಕಷ್ಟ ಆಯಿತು ಥಿಯೇಟ್ರಲ್ಲಿ.
ಆಸ್ ಎ ಥಿಯೇಟರ್ ಮಾಲೀಕರಾಗಿ ವರ್ಷಕ್ಕೆ ಒಬ್ಬೊಬ್ಬ ಸ್ಟಾರ್ ಎಷ್ಟು ಸಿನಿಮಾ ಮಾಡಬೇಕು, ಹೆಂಗೆ ಕ್ರೌಡ್ಗಳು ತುಂಬಬೇಕು, ಎಲ್ಲ ಬಜೆಟ್ ಲೆಕ್ಕ?
ಹ್ಞೂ ಸರ್, ಅದನ್ನು ಏನಂದರೆ ಅಣ್ಣವ್ರು ಅದಕ್ಕೆ ಅಲ್ಲೇ ಮುನ್ನುಡಿ ಬರೆದಿದ್ರೆ 1964ರಲ್ಲಿ 14 ಪಿಕ್ಚರು, 1968ಅಲ್ಲಿ 14 ಪಿಕ್ಚರು. ಆ ರೀತಿ ಅವ್ರು ಮಾಡಿರೋದಕ್ಕೆ, ಅಷ್ಟು ಕಷ್ಟಪಟ್ಟು ಮಾಡೋದಕ್ಕೆ ಇವತ್ತು ಕನ್ನಡ ಫಿಲಮ್ ಲ್ಯಾಂಡ್ ಇದೆ. ಇಲ್ಲ ಅಂದ್ರೆ ಕನ್ನಡ ಫಿಲಮ್ ಲ್ಯಾಂಡೇ ಇರ್ತಿರಲಿಲ್ಲ. ಆಗೆಲ್ಲ ಪರಭಾಷೆ ಇದ್ರನ್ನೇ ಇದ್ದಿದ್ದು. ಆಗೆಲ್ಲ ಅಷ್ಟಷ್ಟೆಲ್ಲ ಕಷ್ಟಪಟ್ಟದಕ್ಕೆ ಇವತ್ತು ಒಂದು ಕನ್ನಡ ಫಿಲ್ಮ್ ಲ್ಯಾಂಡ್ ಅನ್ನೋದು ನೆನ್ಸ್ಕೋಬೇಕು ಎಲ್ಲರೂ. ಅಣ್ಣವ್ರನ್ನ ನೆನ್ಸ್ಕೊಂಡ್ರೆ ಅದಕ್ಕೆ ಒಂದು ಮುಂದಕ್ಕೆ ಇದಿರ್ತದೆ. ಅದು ಅಣ್ಣವರೇ ಅದಕ್ಕೆ ಇದು. ಈಗ ಎಲ್ಲ ಹೀರೋ ಈಗಾಗಲೇ KGF ಅವೆಲ್ಲ 3 ವರ್ಷ ಆಯಿತು, ಅಂದರೆ 2 ವರ್ಷ, 4-5 ವರ್ಷಕ್ಕೆ ಒಂದೊಂದು ಪಿಕ್ಚರ್ ಬಂದರೆ ಅವರು ಹೀರೋ ಆಗೋಗ್ಬಿಡ್ತಾರೆ. ಆದರೆ ಅವ್ರಿಗೆ ಇದುವರೆಗೂ ಯಾವ ಮಲ್ಟಿಪ್ಲೆಕ್ಸಲ್ಲಿ ಗೌರವ ಸಿಗೋದಿಲ್ಲ ಅಭಿಮಾನಿಗಳಿಗೆ. ಅಭಿಮಾನಿಗಳು ಕೊಡೋ ಗೌರವ ಓನ್ಲಿ ಸಿಂಗಲ್ ಥಿಯೇಟ್ರಲ್ಲಿ ಮಾತ್ರ. ಯಾವ ಮಲ್ಟಿಪ್ಲೆಕ್ಸಲ್ಲಿ ಅವ್ರಿಗೆ ರೀತಿ ಕಟೌಟ್ ಕಟ್ಟಿ ಅವ್ರಿಗೆ ಹಾರ ಹಾಕಿ ಈ ಥರದ್ದೆಲ್ಲ ಇಲ್ಲ. ಅವರು ಇದ್ರ ಬಗ್ಗೆ ಗಮನ ಹರಿಸಿ ಒಬ್ಬೊಬ್ಬರು ಒಂದು ವರ್ಷದಲ್ಲಿ ದೊಡ್ಡ ದೊಡ್ಡ ಹೀರೋಗಳಾದರೂ ಕೂಡ 2 ಫಿಲಮ್ ಮಿನಿಮಮ್ ಮಾಡಿದ್ರೆ ಕನ್ನಡ ಫಿಲಮ್ ಲ್ಯಾಂಡ್ಗೆ ಒಳ್ಳೆ ಭವಿಷ್ಯ ಇರುತ್ತೆ. ಇಲ್ಲಾಂದರೆ ಸ್ವಲ್ಪ ಕಷ್ಟ ಇದೆ.
ಓಕೆ, ನಾಳೆ ಉತ್ಸವ ಬಗ್ಗೆ ಹೇಳೋದಾದ್ರೆ ಸರ್?
ನಾಳೆ ಉತ್ಸವ ಅದು ನೀವು ಕಣ್ಣಾರೆ ನೋಡ್ಬೇಕಿಲ್ಲಿ. ಇವತ್ತು ಸಾಯಂಕಾಲನೇ ಶುರು ಆಗ್ಬಿಡುತ್ತೆ, ಕಣ್ಣಾರೆ ನೋಡ್ಬೇಕು, ಅದು ಅಷ್ಟು ಚೆನ್ನಾಗಿರುತ್ತೆ. ಚುನಾವಣೆ ಸಂಹಿತೆ ಜಾರಿಗೆ ಇರಲಿಲ್ಲ ಅಂದರೆ ಇನ್ನೂ ಸ್ವಲ್ಪ ಜಾಸ್ತಿ ಅನ್ನೋ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ರು. ಈಗ ಅವೆಲ್ಲ ಸ್ವಲ್ಪ ಈಗ ಇದು ಮಾಡಬೇಕಾಗಿದೆ ಅನಿವಾರ್ಯ ಕಾರಣದಿಂದ. ಈಗ ಪಟಾಕಿ ಹೊಡೆಯೋಗಿಲ್ಲ ಅಂತೆಲ್ಲ ಚುನಾವಣೆ ಸಂಹಿತೆ ಇದೆ. ಆಮೇಲೆ ಕಟೌಟ್ ಕಟ್ಟಂಗಿಲ್ಲ, ಏನೇನೋ ಹೊರಗಡೆ, ಅದಕ್ಕೆಲ್ಲ ಒಳಗಡೆನೇ ಮಾಡಿಸಿದೆ, ಯಾವುದು ಹೊರಗಡೆ ಏನು ಮಾಡಿಸಿಲ್ಲ, ಒಳಗಡೆನೆಲ್ಲ ಮಾಡಿ ಎಲ್ಲ ಇದು ಮಾಡ್ತಾ ಇದೆ, ಎಲ್ಲ ಚೆನ್ನಾಗಿದೆ. ನಾ ಇನ್ನೇನು ಇವತ್ತು ಸಾಯಂಕಾಲ DJ ಶುರು ಆಗುತ್ತೆ. DJ ಶುರು ಆಯಿತು, ರೆಡಿ JP ನಗರದ ಜನ ಇಲ್ಲಿ ಬಂದು ಕುಣಿಯಕ್ಕೆ ಶುರು ಆಗಿರ್ತಾರೆ.
ಸರ್, ಈಗ JP Nagar ಜನ ಬಂದ ಬೇರೆ ಡ್ಯಾನ್ಸ್ ಮಾಡ್ತಾರೆ. ಇನ್ನು ನಾಳೆ ಬೆಳಗ್ಗೆ 7:30ಗೆ ಫ್ಯಾನ್ ಶೋ ಹಮ್ಮಿಕೊಂಡಿದೀವಿ ಅನ್ನೋದು ಕೂಡ ಹೇಳ್ತಾ ಇದ್ರು.
ಹೌದು ಹೌದು ಹೌದು
ಸೊ ಅಷ್ಟೊಂದೆಲ್ಲ ಪಟಾಕಿ, ಅಷ್ಟೊಂದೆಲ್ಲ DJ ಎಲ್ಲ ಇದ್ದಾಗ ನಿಮಗೊಂಚೂರು ಮಾಲೀಕರಾಗಿ ಸ್ವಲ್ಪ ಡವ ಡವ ಅಂತ ಇರ್ತದೆ, ಏ ಹುಷಾರ ನೋಡ್ಕೊಂಡು ಮಾಡ್ರೋ ಅನ್ನೋ ಥರ ಏನಾದ್ರು ಇರುತ್ತೆ,
ಸರ್, ಯಾರು ಥಿಯೇಟ್ರ್ ಒಳಗಡೆ ಬಂದು ಆರ್ತಿ ಇದು ಮಾಡಲ್ಲ. ಥಿಯೇಟ್ರ್ ಒಳಗಡೆ ಏನಾದ್ರು ಪೇಪರ್ ಹಾಕ್ತಾರೆ, ಇದು ಮಾಡ್ತಾರೆ, ಇದು ಇದು ಇಲ್ಲೆಲ್ಲ ಹೊರಗಡೆ ಪಟಾಕಿ ಹೊಡೆಯೋದಾಗ್ಲಿ, ಇದು ಯಾವುದೋ ಮೊನ್ನೆ ಯಾವುದೋ ಖಂಡಿತ ಅವೆಲ್ಲ ಡೆಫಿನೆಟ್ ಆಗಿ.
ಅದು ನಿಮಗೂ ಖುಷಿ ಕೊಡುತ್ತೆ.
ಈಗ ಯಾವುದೋ ಮೊನ್ನೆ ತಮಿಳ್ನಾಡಲ್ಲಿ ಥಿಯೇಟ್ರ್ ಒಳಗಡೆ ಪಟಾಕಿ ಹೊಡೆದ್ರು ಅಂತೆಲ್ಲ ಯೂಟ್ಯೂಬಲ್ಲಿ ಬಂತು. ಆ ರೀತಿ ಜನ ಇಲ್ಲಿ ಇಲ್ಲ. ಕನ್ನಡ ಜನ ಯಾವತ್ತೂ ಒಳ್ಳೆ ಜನ, ಇಲ್ಲಿ ಯಾವಾಗಲೂ ಒಳ್ಳೇದೇ ಇದು ಮಾಡ್ತಾರೆ. ಅವ್ರಿಗೂ ಗೊತ್ತು ಥಿಯೇಟ್ರದ್ದು ಪ್ರಾಬ್ಲಮ್ಸ್ ಏನಿರುತ್ತೆ, ಅವೆಲ್ಲ ಗೊತ್ತಿರುತ್ತೆ. ಹಾಗಾಗ್ಬಿಟ್ಟು ಇಲ್ಲ ಆ ಥರದ್ದು ಯಾವುದು ನನ್ನ ಕಂಡಿಗಂತೂ ಇಲ್ಲ, ಎಲ್ಲ ಚೆನ್ನಾಗಿರುತ್ತೆ. ಅಭಿಮಾನಿಗಳೇನೇ ಇದಾದ್ರೂ ಒಳ್ಳೆ ಇದಿರ್ತಾರೆ.